ಬಾಸ್ ರಾಜಮಾತೆ ಅಂತ ಹೇಳಿಲ್ವಲ್ಲ?
ಹೇಳಲೇ ಇಲ್ಲ.
ಹೇಳಿಲ್ಲ. ಮತ್ತು ನೀವು ಯಾಕೆ ಕೇಳ್ತಿರೋದು ಸೇವಕರು, ನಾವು ಸೇವಕರು, ಅವ್ರು ಹೇಳಿದ್ದೆಲ್ಲ ಕೇಳಬೇಕು ಅಂತ? ಅದೇ ಅಲ್ವಾ ನಿಮ್ಮದು ಲೈಕ್ ನಿಮ್ಮನ್ನ ಡಲ್ ಮಾಡಿದ್ದು.
ಈಗ ಈಗ ನಮ್ಮ ಸೇವಕರಿಗೆ ಏನು ಅಂದರೆ, ಯಾರು ನಮಗೆ ಒಂದು ಕಮ್ಯಾಂಡ್ ಕೊಟ್ರು ಅದನ್ನು ಫಾಲೋ ಮಾಡೋದು, ಅದೇ ಟಾಸ್ಕ್ ಇದ್ದಿದ್ದು. ಈಗ ರಾಜಮಾತೆ, I mean Ashwini ಮಾತ್ರ ಅಲ್ಲದೆ ಜಾನ್ವಿ ಅಥವಾ ಧ್ರುವ್ ಧ್ರುವ್ ಅಷ್ಟೇ, ಇದು ಕ್ಲೀನ್ ಮಾಡಿ ಅದು ಕ್ಲೀನ್ ಮಾಡಿ ಅಂತ ಹೇಳಿದಾಗ ನಾವೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಸೊ ನಾವು ಸೇವಕರಾಗಿ ಯಾರು ಏನು ಹೇಳ್ತಾರೋ ಕೇಳೋದು. ಹೆಸರು ಆ ಪಟ್ಟ ಮಾತ್ರ ರಾಜಮಾತೆ ಅಂತ ಏನು ಕೊಟ್ಟರು ಅಂದರೆ, ಒಂದು ಪಂಚಾಯತಿ ಅಂತ ಕುತ್ಕೊಂಡಾಗ ಸೆಂಟ್ರಲ್ ಅವರೇ ಕುತ್ಕೊಳ್ಳೋದು, ಅವರೇ ಇದು ಮಾಡೋದು ಅಂತ ಬಂದಾಗ ನೀವೇ ಕೊಟ್ಟಿರೋದು ಅದು ಅವ್ರಿಗೆ ಅವ್ರಿಗೆ ಇದು ಫಸ್ಟ್ ವೀಕು, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಕಚ್ಚಾಡ್ಕೊಂಡು ಎಲ್ಲರೂ ಬೀಳ್ತಾರೆ, ಅವಾಗ ಗೊತ್ತಾಗುತ್ತೆ ಯಾರು ರಾಜಮಾತೆ, ಯಾರು ಯಾರು ಯಾರ್ದು ಬರೀ ಮಾತೆ, ಇದೆಲ್ಲ ಗೊತ್ತಾಗುತ್ತೆ. ಅದೆಲ್ಲ ಆ ಫೈಟ್ ಎಲ್ಲ ನಡೆದಾಗ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಫಸ್ಟ್ ವೀಕೆಲ್ಲ ಸ್ವಲ್ಪ ಫೇಕ್ನೆಸ್ ಇದ್ದಿದ್ದೆ.
ಕಾಕ್ರೋಚ್ ಅವರು ಒಂದು ಮಾತು ಹೇಳ್ತಾರೆ Malllamma ಅವ್ರಿಗೆ, ಅವ್ರನ್ನ ಕಳಿಸ್ಬಿಡೋಣ ಯಾಕಂದರೆ ಅವ್ರಿಗೆ ಸೆಂಟಿಮೆಂಟ್ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ Malllamma ಅವರು ನಿಜವಾಗ್ಲೂ ಒಬ್ಬ ಕಂಟೆಸ್ಟೆಂಟ್ ಆಗಿ ಇದು ಮಾಡ್ತಿದ್ದಾರೆ, ಅದರ್ವೈಸ್ ಅವ್ರಿಗೆ ಜನರ ಸೆಂಟಿಮೆಂಟಿಂದ ಅವ್ರಿಗೆ ಓಟ್ ಸಿಗ್ತಿದೆಯಾ? ನಿಮ್ಮ ಅಭಿಪ್ರಾಯ ಏನು?
ಮ್ಯಾಮ್, ಜನರು ಸೆಂಟಿಮೆಂಟ್ ಬಗ್ಗೆ ಗೊತ್ತಿಲ್ಲ ನನಗೆ. ಅವ್ರು ಆ್ಯಕ್ಚುಲಿ ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಡ್ತಿದ್ದಾರೆ, ಯಾರಿಗೂ ಕಂಪೇರೇ ಮಾಡೋಕ್ಕಾಗಲ್ಲ, ಸೂಪರಾಗಿ ಆಡ್ತಿದ್ದಾರೆ. She is a good player. But Cockroach ಅವ್ರು ಹೇಳಿದ ಹಾಗೆ ಅವ್ರು ಕೆಲವೊಂದ್ಸಲ ಆ್ಯಕ್ಚುಲಿ ಮಾತಾಡಿದಾಗ ಅರ್ಥ ಆಗಲ್ಲ ಮ್ಯಾಮ್. ಆ ದಿನಸಿ ಗ್ರೋಸರಿ ಐಟಮ್ಸ್ ಎಲ್ಲ ತೊಗೊಳಕ್ಕೆ ಹೋಗಿ ಅಂತ ಹೇಳಿದಾಗ ಪಾಪ ಅವ್ರಿಗೆ ಗೊತ್ತೇ ಆಗಿಲ್ಲ ಏನು ತೊಗೊಳೋದು ಅಂತ, ಯಾರನ್ನ ನಾಮಿನೇಟ್ ಮಾಡೋದು ಅಂತ ಗೊತ್ತಾಗ ಯಾರ ಹೆಸರು ತೊಗೊಳೋದು ಏನು ಮಾಡೋದು ಅಂತ ಗೊತ್ತಿರಲ್ಲ ಅವ್ರಿಗೆ, ಜೆನ್ಯೂನ್ಲಿ ಗೊತ್ತಿಲ್ಲ ಅದು. ಸೊ ಅದ್ರ ಒಂದು ಕಾರಣ ಅರ್ಥ ಆಗುತ್ತೆ. ಬಟ್ ಅವ್ರ ಹೆಸರಲ್ಲಿ ಸಿಂಪತಿ ಗಿಂಪತಿ ಮಾಡ್ತಾರಲ್ವ, ಅದು ಸ್ವಲ್ಪ ಓವರ್ ಆಯಿತು ಅನ್ಸುತ್ತೆ. ಅವರು ಸ್ಟ್ರಾಂಗ್ ಕನ್ ಸ್ಟ್ರಾಂಗ್ ಕಂಟೆಂಡರ್ ಇದ್ದಿದ್ದಕ್ಕೆ ಅವ್ರನ್ನ ಕರ್ಕೊಂಬಂದಿದ್ದು, ಅವ್ರ ಲೈಫಲ್ಲಿ ಏನೋ ಸಾಧಿಸಿದ್ದಕ್ಕೆ ಅವ್ರನ್ನ ಕರ್ಕೊಂಬಂದಿದ್ದು. ಈ ನಿಮ್ಮನ್ನು ನಾವು ನೋಡ್ಕೊತೀವಿ, ನಿಮಗೋಸ್ಕರ ನಾವಿದ್ದೀವಿ ಅಂತ ಈ ಡವ್ ಎಲ್ಲ ಮಾಡೋದು ಬೇಕಿಲ್ಲ ಅಂತ ಹೇಳ್ತಾ ಇರೋದು. ನಿಮ್ಮ ನಿಮ್ಮ ಆಟ ನೀವು ಆಡ್ಕೊಳ್ಳಿ, ಸುಮ್ಮನೆ ಇನ್ನೊಬ್ಬರ ಮೇಲೆ ನಿಮ್ಮ ಹೆಸರು ಮಾಡ್ಕೋಬೇಡಿ ಅಂತ. ಸುಮ್ಮನೆ ಇದು ಒಂಥರ ಸಿ ಎಸ್ ಆರ್ ಆಕ್ಟಿವಿಟಿ ಥರ ನಾನು ಮಾಡ್ತಾ ಇದ್ದೀನಿ.
ಅದೇ ಈಗ ಈಗ ಧ್ರುವಂತ್ ಅವರು ಸಿಂಪತಿ ಗಿಟ್ಟಿಸ್ಕೊಳ್ತಿದಾರ Malllamma ಅವ್ರನ್ನ ಲೈಕ್ ಯೂಸ್ ಮಾಡ್ಕೊಂಡು ಅವ್ರಿಗೆ ಹೇಳ್ಕೊಡೋ ಥರ, ಅವ್ರಿಗೆ ಏನು ಗೊತ್ತಾಗ್ಲಿಲ್ಲ ಅಂತಂದರೆ ಅವ್ರಿಗೆ ತಿಳಿಸೋ ಥರ, ಅದೆಲ್ಲ ಅವರು ಸಿಂಪತಿ ಮೇಲೆ ಮಾಡ್ತಿರೋದು ಹೇಗೆ ಅಂತ?
ಧ್ರುವಂತ್ ಅವರ ಕಥೆ ನೀವೇ ಸುದೀಪ್ ಸರ್ ಜೊತೆ ನೋಡಿದ್ರಿ. I think Sudeep ಸರ್ಗಿಂತ ನಾನು ಬೆಟರ್ ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗಲ್ಲ. ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು, ಸೇಯಿಂಗ್ that ನಿಮಗೇನೋ ಅನ್ಸುತ್ತೆ ಇದು ಸಿಂಪತಿ ಅಂತ, ಬಟ್ ಜನರು ಏನು ಅನ್ಕೊಂತಾರೆ, ಶೀಸ್ ಈಗ ಮ್ಯಾಮ್ ಏನು ಗೊತ್ತಾ, ನೀವು you are a capable person, ನೀವು ಚೆನ್ನಾಗೇ ಮಾತಾಡ್ತೀರಾ, ಚೆನ್ನಾಗಿದೆಲ್ಲ ಮಾಡ್ತೀರಾ. ನಾನು ಅಯ್ಯೋ ನಾನು ಮಾತಾಡೋಕ್ಕೆ ಹೆಲ್ಪ್ ಮಾಡಲಾ, ನಿಮ್ಮ ಕ್ವೆಶನ್ಸ್ ಕೇಳೋಕ್ಕೆ ಸ್ಕ್ರಿಪ್ಟಿಗೆ ಹೆಲ್ಪ್ ಮಾಡಲಾ ಅಂತ ಅವಾಗವಾಗ ಕೇಳ್ತಾ ಇರ್ಬೇಕಾದ್ರೆ ನಂಗೆ ಗೊತ್ತು ಬಿಡು, ನನ್ನ ಕೆಲಸ ಅದು ಅಂತ ಹೇಳ್ತೀರಾ ನೀವು. ಸಿಂಪತಿ ಯಾವಾಗ ಜಾಸ್ತಿ ಕೊಡ್ತೀವೋ ಆ ವ್ಯಕ್ತಿ ವೀಕ್ ಅನ್ಸುತ್ತೆ. So I think Sudeep sir ತುಂಬ ಚೆನ್ನಾಗಿ ಬಿಡಿಸ್ಬಿಟ್ಟು ಹೇಳಿದ್ರು, ಅವ್ರಿಗೆ ಸಿಂಪತಿ ಕೊಡೋಕೆ ನೀನು ಬಂದಿದೆ ಅಂದರೆ ಆಚೆ ಹೋಗು ಅಂತ ತುಂಬ ಚೆನ್ನಾಗಿ ಹೇಳಿದ್ರು ಅವರು. I think what Sudeep sir said make sense ಅಷ್ಟೇ.
ಸ್ಪಂದನ ಮತ್ತು ಮಾಳು ಅವರು.
ಓ Spandana and Malu, I think ಒಳ್ಳೆ ಗ್ರಾಫ್, ಸಖತ್ತಾಗಿ ಗ್ರಾಫ್ ಆಯ್ತು. ಸ್ಟಾರ್ಟಿಂಗಲ್ಲಿ ಮಾಳು ಮಾತಾಡ್ತಾನೆ ಇರಲಿಲ್ಲ, ಇಬ್ಬರು ಓಡಿಸ್ಕೊಂತಿದ್ರು. ಸ್ಪಂದನಾಗೂ ಅದು ಅಡ್ವಾಂಟೇಜ್ ಆಯಿತು ಪಾಪ. ಬಟ್ ಈಗ ಮಾಳು ಅವ್ರು ಜಾಸ್ತಿ ಮಾತಾಡ್ತಾ ಇದ್ದಂಗೆ ಅವಳಿಗೆ ಮಾತಾಡೋಕ್ಕೆ ಚಾನ್ಸ್ ಸಿಗ್ತಾ ಇಲ್ಲ. She is also trying to put out ಅವಳದು ಒಪಿನಿಯನ್ಸ್ ಇದೆ, ನಾನು ಕಾಣಿಸ್ಕೋಬೇಕು ಅಂತ. ಆ್ಯಂಡ್ ಮಾಳು ಅಲ್ಲಿ ಇಲ್ಲಿ ಸ್ವಲ್ಪ ಬೇರೆ ಬೇರೆ ರೀತಿ ಕಮೆಂಟ್ಗಳೆಲ್ಲ ಮಾಡಿದಾಗ ಅವಳಿಗೂ ಟ್ರಿಗರ್ ಆಗ್ತದೆ. ನಾನು ಬರೋಕ್ಕಿಂತ ಮುಂಚೆ ಅದೇ ಹೇಳಿದ್ದೆ ಅವಳಿಗೆ, ಸೇಯಿಂಗ್ ನಿನ್ನ ಐಡೆಂಟಿಟಿ ಏನಿದೆ ಕಳ್ಕೊಬೇಡ, ನೀನು ಸ್ಟ್ಯಾಂಡ್ ಯಾವಾಗ ತೊಗೋಬೇಕು ತಗೋ. ಯಾವುದೋ ಒಂದು ಇದರಲ್ಲಿ ಮಾಡುವವರು ಏನೋ ಕಮೆಂಟ್ ಮಾಡಿದ್ರು, ಹಿಂಗೆ ಬಟ್ಟೆ ಹಿಂಗೆ ಹಾಕೋಬಾರ್ದು, ಹಂಗೆ ಹಾಕೋಬಾರ್ದು ಅಂತ. ಸ್ಪಂದನ ಜೊತೆ ಹೋಗಿ ಮಾತಾಡಿದೆ, ಸೇಯಿಂಗ್ ನೀನು ಸುಮ್ಮನೆ ಇರಬೇಡ ನೆಕ್ಸ್ಟ್ ಟೈಮು ಯಾವುದೇ ಯಾ because ಅದು ಸುಮ್ಮನೆ ಹಂಗೆ ಹೋಗ್ಬಿಟ್ರೆ, ಅದು ಕ್ಯಾಮ್ರಾನಲ್ಲಿ ಅಥವಾ ಎಪಿಸೋಡಲ್ಲಿ ಹೋಗ್ಬಿಟ್ರೆ ಹೆಣ್ಮಕ್ಳು ವಾಪಸ್ ಜೋರೇ ಮಾಡಲ್ಲ ಅನ್ನುವಂಥದ್ದು ಆಗ್ಬಿಡೋದು. So yeah, so I just genuinely feel like yeah, ಆ ಒಂದು ಗ್ರಾಫ್ ಅಂತ. ಅದು ಬಿಟ್ಟರೆ ಮಾಡುವವರು ಟಾಸ್ಕ್ ಚೆನ್ನಾಗಿತ್ತು. ಆ ಟಾಸ್ಕ್ ಆದಮೇಲೆ ಅವರು ಒಂದು ಪರ್ಸ್ಪೆಕ್ಟಿವ್ ಚೇಂಜ್ ಆಯಿತು.